Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಇಡ್ಲಿ, ದೋಸೆ, ಪೂರಿ ಮತ್ತು ವಡಾ ಇವಕ್ಕೆಲ್ಲ ಮ್ಯಾಚ್ ಆಗುವಂಗೆ ಭಾಳ ರುಚಿಯಾಗಿರುವಂಥ ಒಂದು ಚಟ್ನಿ ಮಾಡಿ ತೋರ್ಸತ್ತೇವಿ. ಮನ್ಯಾಗಿರುವಂಥ ಪದಾರ್ಥಗಳನ್ನು ಬಳಸಿ ಈ ಚಟ್ನಿನ ಸಿಂಪಲ್ಲಾಗಿ ಭಾಳ ರುಚಿಯಾಗಿ ಮಾಡ್ಕೋಬಹುದು. ಬರ್ರಿ ಹಂಗಾದ್ರೆ ಚಟ್ನಿ ಮಾಡಕ್ಕೆ ಏನೇನು ಬೇಕು ಮತ್ತು ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ 1 ಕಪ್ಪಷ್ಟು ಶೇಂಗಾ ತೊಗೊಳತ್ತೇವಿ. ಈಗ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡು ಶೇಂಗಾನ ಹುರ್ಕೋಬೇಕಾಗ್ತೈತಿ. ಗ್ಯಾಸ್ನ ಹೈ ಫ್ಲೇಮ್ನಾಗ ಇಡಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅವು ಹೊತ್ತಿ ಬಿಡ್ತಾವು. ಮ್ಯಾಲ ಹೊತ್ತಿರ್ತಾವು, ಆದ್ರೆ ಒಳಗೆ ಫ್ರೈ ಆಗಿರೋದಿಲ್ಲ. ಅದಕ್ಕಾಗಿ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡನ ಹುರೀರಿ. ನೋಡಾತಿರ್ಬೋದು ಈಗ ಸಿಪ್ಪಿ ಎಷ್ಟು ಚೆನ್ನಾಗಿ ಓಪನ್ ಆಗಿ ಅವು ಫ್ರೈ ಆಗಿದಾವಂತ. ಈಗ ಶೇಂಗಾ ಎಲ್ಲ ಫ್ರೈ ಆದ್ಮೇಲೆ ಇವನ್ನ ಒಂದು ಪ್ಲೇಟ್ನಾಗ ತೆಗೆದಿಟ್ಕೋಬೇಕು. ನೋಡ್ರಿ, ಈಗ ಇವನ್ನ ಒಂದು ಪ್ಲೇಟ್ನಾಗ ಹಾಕಿ ಒಂದು 5ರಿಂದ 10 ನಿಮಿಷ ಇವನ್ನ ಆರಾಕ ಬಿಡಬೇಕು. ನೋಡ್ರಿ, ಈಗ ಇವು ಕಂಪ್ಲೀಟಾಗಿ ತಣ್ಣಗಾಗಿದ್ದಾವು. ಈಗ ಸಿಪ್ಪಿ ಎಲ್ಲ ಓಪನ್ ಆಗ್ತಾವು. ಈಗ ಇದ್ರಾಗಿರೋ ಎಲ್ಲ ಸಿಪ್ಪಿನ ಮತ್ತು ಶೇಂಗಾನ ಸಪ್ರೇಟ್ ಮಾಡಿ ತಗೊಳ್ಳೋಣ. ನಂತರ ಒಂದು ಕಡಾಯ್ದಾಗ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಒಂದು 3 ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೊಳತ್ತೇವಿ. ಮೆಣಸಿನ್ಕಾಯಿನ ಕಟ್ ಮಾಡಿನ ಹಾಕೋರಿ, ಇಲ್ಲಾಂದ್ರೆ ಅವ ಸಿಡಿತಾವು. ಮೆಣಸಿನ್ಕಾಯಿ ಜಾಸ್ತಿ ಫ್ರೈ ಆಗೋದು ಬೇಡ, ಸ್ವಲ್ಪ ಬಿಸಿ ಆದ್ರೆ ಸಾಕು. ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನ ಖಾರ ಅದಾವು, ಅದಕ್ಕಾಗಿ ನಾನು 3 ಮೆಣಸಿನ್ಕಾಯಿ ತೊಗೊಳತ್ತೇನಿ. ನೋಡ್ರಿ, ಈಗ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆನೂ ಹಾಕಿ ಒಂದು ಸಲ ಫ್ರೈ ಮಾಡ್ಕೋರಿ. ಜೀರಿಗೆ ಮತ್ತು ಮೆಣಸಿನ್ಕಾಯಿ ಎರಡೂ ಸ್ವಲ್ಪನ ಫ್ರೈ ಮಾಡಿರಿ, ಜಾಸ್ತಿ ಫ್ರೈ ಮಾಡಕ್ಕೆ ಹೋಗಬೇಡ್ರಿ. ಈಗ ಒಂದು ಮಿಕ್ಸರ್ ಜಾರ್ದಾಗ ಸ್ವಲ್ಪ ಹಸಿ ಕೊಬ್ಬರಿ ತೊಗೊಳತ್ತೇವ್ರಿ, ಅಂದ್ರೆ 1 ಟೇಬಲ್ ಸ್ಪೂನ್ ಅಷ್ಟದು ತೊಗೊಳತ್ತೇವ್ರಿ. ಮೊದಲಿಗೆ ಹುರಿದಿಟ್ಕೊಂಡಿರ್ತೀವಿ ನೋಡ್ರಿ ಶೇಂಗಾ, ಅವನ್ನ ಇದ್ರೊಳಗೆ ಹಾಕತ್ತೀವಿ. ಮತ್ತು ಈ ಚಟ್ನಿಗೆ ಮೇನ್ ಇಂಗ್ರೀಡಿಯೆಂಟ್ ಆಗಿ 2 ಟೇಬಲ್ ಸ್ಪೂನ್ ಅಷ್ಟು ಪುಟಾಣಿನೂ ಹಾಕತ್ತೇವ್ರಿ. ಇವಕ್ಕೆ ರೋಸ್ಟೆಡ್ ಚನಾ ದಾಲ್ ಅಂತಲೂ ಕರೀತಾರು. ಮೆಣಸಿನ್ಕಾಯಿ ಮತ್ತು ಜೀರಿಗೆ ಫ್ರೈ ಮಾಡ್ಕೊಂಡಿರ್ತೇವೆ ನೋಡ್ರಿ, ಅವನ್ನ ಈಗ ಇದ್ರೊಳಗೆ ಹಾಕ್ರಿ. ಒಂದು ಸಣ್ಣ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕ್ಕೊಳತ್ತೇವ್ರಿ. ಆಮೇಲೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ರಿ. ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕತ್ತೇವ್ರಿ. ಸ್ವಲ್ಪ ಕೊತ್ತಂಬರಿನೂ ತೊಳೆದ ತೊಗೊಳಕತ್ತೇವ್ರಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಇದನ್ನು ಪೇಸ್ಟ್ ಮಾಡ್ಕೊಂಡು ಬಂದಾದ್ಮೇಲೆ ಈಗ ಒಗ್ಗರಣೆಗೆ ಒಂದು ಕಡಾಯ್ದಾಗ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಸಾಸ್ವೆ ಹಾಕ್ರಿ. ಸಾಸ್ವೆ ಚಟಪಟ ಅಂತ ಸಿಡಿಬೇಕು. ಆಮೇಲೆ ಸ್ವಲ್ಪ ಉದ್ದಿನ ಬ್ಯಾಳೆ ಹಾಕಿ ಇವು ಸ್ವಲ್ಪ ಕೆಂಪಗಾಗುವಂಗೆ ಇವನ್ನ ಫ್ರೈ ಮಾಡಿ ತಗೋರಿ.
ಇವು ಚಂದಗೆ ಫ್ರೈ ಆದ್ಮೇಲೆ ಸ್ವಲ್ಪ ಕರಿಬೇವನ್ನು ಸಹ ಹಾಕ್ರಿ. ಕರಿಬೇವು ಹಾಕಿ ಇದನ್ನು ಇನ್ನೊಂದು ಸಲ ಫ್ರೈ ಮಾಡ್ಕೊಂಡು ತಗೋರಿ. ಈಗ ಒಗ್ಗರ್ಣಿ ಬಿಸಿ ಆದ್ಮೇಲೆ ನಾವು ರುಬ್ಬಿಟ್ಕೊಂಡಿರ್ತೇವೆ ನೋಡ್ರಿ, ಆ ಪೇಸ್ಟ್ನ ಹಾಕಿ ಒಂದ್ಸಲ ಚಂದಗೆ ಮಿಕ್ಸ್ ಮಾಡ್ಕೋರಿ. ನಿಮ್ಗೆ ಚಟ್ನಿ ಸ್ವಲ್ಪ ಗಟ್ಟಿ ಬೇಕಂದ್ರೆ ಹಿಂಗೆ ಇರಲಿ, ಇಲ್ಲಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಒಂದ್ಸಲ ಚಂದಗೆ ಮಿಕ್ಸ್ ಮಾಡ್ಕೋರಿ. ಈಗ ಇದನ್ನು ಬಿಸಿ ಮಾಡೋದಾಗಲಿ ಕುದಿಸೋದಾಗಲಿ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಇದು ಎಲ್ಲ ಚಂದಾಗೆ ಮಿಕ್ಸ್ ಆದ್ರೆ ಸಾಕು, ನಮ್ಮ ಚಟ್ನಿ ರೆಡಿ ಆಗ್ತೈತಿ. ಈಗ ಇದನ್ನು ಒಂದು ಬಟ್ಟಲ್ದೊಳಗೆ ನಾವು ತೆಗೆದಿಟ್ಕೊಳತ್ತೇವಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರೆ ಭಾಳ ರುಚಿಯಾಗಿರುವಂಥ ಚಟ್ನಿ ರೆಡಿ ಆಗ್ತೈತಿ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.